ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ದಿನ ನಮ್ಮನ್ನು ತಿರಸ್ಕರಿಸಿ ಹೋದಂತಹ ವ್ಯಕ್ತಿಗಳು, ಅದು ಪತಿಯಾಗಿರಬಹುದು, ಪತ್ನಿಯಾಗಿರಬಹುದು, ಸ್ನೇಹಿತರಾಗಿರಬಹುದು ಅಥವಾ ನಿಮ್ಮ ಪ್ರೇಮಿಯಾಗಿರಬಹುದು. ನಾನೀಗಾಗಲೇ ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಬಹಳಷ್ಟು ತಂತ್ರವಿಧಾನಗಳನ್ನು ಈ ನನ್ನ ಚಾನಲ್ನಲ್ಲಿ ಈಗಾಗಲೇ ತೋರಿಸಿಕೊಟ್ಟಿದ್ದೇನೆ. ಸಾವಿರಾರು ಮಂದಿ ಇದರಿಂದ ಒಳ್ಳೆಯ ಫಲವನ್ನು ಪಡೆದಿದ್ದಾರೆ. ಆದಾಗ್ಯೂ ಸಹ ಕೆಲ ನನ್ನ ವೀಕ್ಷಕರು ಈ ವಿಷಯದಲ್ಲಿ ಬಹಳ ತ್ವರಿತಗತಿಯಲ್ಲಿ ಫಲಿತಾಂಶ ಕೊಡ್ತಕ್ಕಂತಹ ಶಕ್ತಿಶಾಲಿಯಾಗಿರ್ತಕ್ಕಂತಹ ಒಂದು ಉಪಾಯವನ್ನು ತಿಳಿಸ್ಕೊಡಿ. ಅನೇಕರು ಕರೆ ಮಾಡಿದ್ದೀರಿ. ವೀಕ್ಷಕರೇ, ಯಾವುದೇ ಖರ್ಚಿಲ್ಲದೆ, ಯಾರ ಬಳಿಯೂ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳದೆ ನಿಮಗಿರ್ತಕ್ಕಂತಹ ಸಮಸ್ಯೆಗೆ ನಿಮ್ಮ ಕೈಯಲ್ಲೇ ಪ್ರಯತ್ನಿಸಬಹುದಾದಂತಹ ಸರಳ ಮಾದರಿಯಲ್ಲಿರ್ತಕ್ಕಂತಹ ಉಪಾಯಗಳನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೇನೆ. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ. ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡುವಾಗ ಸಾಧ್ಯವಾದಷ್ಟು ನೀವು ಏಕಾಂತದಲ್ಲಿರಬೇಕು, ಅಂದರೆ ಒಬ್ಬರೇ ಇರಬೇಕು. ಈ ಉಪಾಯವನ್ನು ಮಾಡುವಾಗ ಯಾರು ನಿಮ್ಮನ್ನು ಗಮನಿಸಬಾರ್ದು. ಈ ಉಪಾಯಗಳನ್ನು ಪ್ರಯತ್ನ ಮಾಡಬೇಕಾದ್ರೆ ಇವುಗಳಿಗೆ ಸಂಬಂಧಿಸಿದಂತಹ ಕೆಲವೊಂದು ವಿಧಿ ವಿಧಾನಗಳಿರ್ತವೆ, ಅವುಗಳನ್ನು ನಾವು ಅನುಸರಿಸಬೇಕು. ಯಾವುದನ್ನು ಸಹ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಬಾರ್ದು. ಸಾಕಷ್ಟು ಜನ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡ್ತಾರೆ, ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ, ಫಲ ಪಡೀಲಿಕ್ಕೂ ಸಾಧ್ಯ ಇರೋಲ್ಲ. ತಂತ್ರವಿಧಾನಗಳು ಮಾಡುವಂತಹ ವಿಧಿವಿಧಾನಗಳನ್ನು ಅನುಸರಿಸಿ ಅದು ಮಾಡುವಂತಹ ದಿನಗಳಿರಬಹುದು. ಆ ಸಮಯದಲ್ಲಿ ಪ್ರಯತ್ನಿಸಿದರೆ ಮಾತ್ರವೇ ತಂತ್ರಗಳಲ್ಲಿ ನಾವು ಶೀಘ್ರವಾಗಿ ಫಲವನ್ನು ಪಡೀಲಿಕ್ಕೆ ಅವಕಾಶವಿರ್ತದೆ. ಇಂದಿನ ವಿಚಾರ, ನಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳಿರಬಹುದು ಅಥವಾ ನಮ್ಮಿಂದ ದೂರ ಹೋಗಲು ಪ್ರಯತ್ನಿಸುತ್ತಿರುವಂತಹ ವ್ಯಕ್ತಿಗಳಿರಬಹುದು. ಕುಟುಂಬದಲ್ಲಿ ವಾಸವಾಗಿರ್ತಕ್ಕಂತಹ ನಿಮ್ಮ ಕುಟುಂಬ ಸದಸ್ಯರು, ದಂಪತಿಗಳು, ಪ್ರೇಮಿಗಳು ಯಾರು ಬೇಕಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಎದುರು ವ್ಯಕ್ತಿ ನಮ್ಮ ಮಾತುಗಳನ್ನು ಕೇಳಬೇಕಾದ್ರೆ, ಆ ವ್ಯಕ್ತಿ ನಮಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕಾದ್ರೆ ಇಂದಿನ ಈ ತಂತ್ರ ಉಪಾಯ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ವಿಡಿಯೋ ಸ್ವಲ್ಪ ಉದ್ದವಾಗಬಹುದು, ತಪ್ಪದೇ ಪೂರ್ತಿಯಾಗಿ ನೋಡಿ ಅರ್ಥ ಮಾಡಿಕೊಳ್ಳಿ. ಈ ವಿಧಾನವನ್ನು ಮಾಡ್ತಕ್ಕಂತಹ ದಿನ ಮಂಗಳವಾರ ಅಥವಾ ಶುಕ್ರವಾರ. ಮಂಗಳವಾರ ಅಥವಾ ಶುಕ್ರವಾರ ನೋಡಿ, ತಂತ್ರ ವಿಧಾನಗಳು ಯಾವಾಗಲೂ ಸಹ ಸೂರ್ಯಾಸ್ತವಾದ ನಂತರ ಪ್ರಯತ್ನ ಮಾಡಬೇಕಾಗಿರ್ತದೆ. ಅಂದರೆ ಸಂಜೆ 6:30 ನಂತರ, ಆಲ್ಮೋಸ್ಟ್ ಸೂರ್ಯಾಸ್ತದ ನಂತರ ಈ ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ತುಂಬ ಶಕ್ತಿಶಾಲಿಯಾದಂತಹ ಒಂದು ವಿಧಾನವನ್ನು ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಯಂತ್ರವನ್ನು ರಚನೆ ಮಾಡಬೇಕಾಗಿರ್ತದೆ. ಯಂತ್ರಗಳು ಮತ್ತು ಅವುಗಳಿಗೆ ಸಂಬಂಧಿಸಿದಂತಹ ಮಂತ್ರಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಫಾಲೋ ಆದರೆ ನಿಮ್ಮ ಕಾರ್ಯಸಿದ್ಧಿಯಾಗೋದ್ರಲ್ಲಿ ಯಾವುದೇ ಸಂಶಯವಿರೋದಿಲ್ಲ. ಈಗ ಯಂತ್ರ ರಚನೆ ಮಾಡೋದು ಹೇಗೆ ಎಂಬುದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ನಾನೀಗ ನಿಮಗಿಲ್ಲಿ ಬಿಳಿ ಹಾಳೆಯ ಮೇಲೆ ಯಂತ್ರ ರಚನೆ ಮಾಡ್ತಕ್ಕಂಥದ್ದು ತಿಳಿಸ್ತೇನೆ. ಮೊದಲಿಗೆ ಒಂದು ಆಯತಾಕಾರವನ್ನು ರಚನೆ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಒಂದು ಆಯತಾಕಾರವನ್ನು ರಚನೆ ಮಾಡಿ ನಂತರ ಇದರ ಮಧ್ಯಭಾಗಕ್ಕಿಂತಲೂ ಸ್ವಲ್ಪ ಬಲಬದಿಗೆ ಹೋಗಿ ಇಲ್ಲಿ ಒಂದು ಬಾಕ್ಸ್ ರೀತಿ ಬರೆದುಕೊಳ್ಬೇಕು. ಮೂರು ಮೂರು ಮನೆಗಳು ಬರುವ ರೀತಿ ಬರೆಯಬೇಕು. ಎಡದಿಂದ ಬಲಬದಿಗೆ ಮೂರು ಮನೆಗಳು, ಹಾಗೆ ಮೇಲಿಂದ ಕೆಳಬದಿಗೂ ಸಹ ಮೂರು ಮನೆಗಳು ಬರುವ ರೀತಿ ಬರೆದುಕೊಳ್ಬೇಕು. ಈಗ ಇವುಗಳ ಮಧ್ಯಭಾಗದಲ್ಲಿ ಕೆಲವೊಂದು ದೈವಿಕ ಸಂಖ್ಯೆಗಳನ್ನು ಬರೀಬೇಕಾಗಿರ್ತದೆ. ಮೊದಲಿಗೆ 9 6 3, ಎರಡನೇ ಸಾಲಿನಲ್ಲಿ 11 8 ಮತ್ತು 7 ಎಂಬ ಸಂಖ್ಯೆಗಳನ್ನು ಬರೀಬೇಕು. ಅನೇಕರು ತಂತ್ರವಿಧಾನಗಳ ಮೇಲೆ ನಂಬಿಕೆ ಇರೋಲ್ಲ. ಯಾವುದೇ ಕಾರ್ಯವನ್ನು ನಾವು ನಂಬಿಕೆ ಇಲ್ಲದೆ ಇದ್ಮೇಲೆ ಅದನ್ನು ಪ್ರಯತ್ನ ಮಾಡೋದ್ರಿಂದಲೂ ನಾವು ಅದರಿಂದ ಫಲ ಪಡೀಲಿಕ್ಕೆ ಸಾಧ್ಯವಿರಲ್ಲ. ಆ ರೀತಿ ಯಾರಾದರೂ ಇದ್ದರೆ ನೀವು ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಿ ಹೋಗಬಹುದು. ತಂತ್ರವಿಧಾನಗಳನ್ನು ಪರಿಪೂರ್ಣವಾದ ನಂಬಿಕೆಯಿಂದ ಪ್ರಯತ್ನಿಸಿದರೆ ಮಾತ್ರವೇ ನಾವು ಇದರಿಂದ ಫಲವನ್ನು ಪಡೆಯಲು ಸಾಧ್ಯವಿರ್ತದೆ. ಮೂರನೇ ಸಾಲಿನಲ್ಲಿ 3 7 11 ಎಂಬ ಸಂಖ್ಯೆಯನ್ನು ಬರೀಬೇಕು. ನೋಡಿ, ಸಂಖ್ಯೆಗಳು ನಿಮಗೆ ಕಾಣ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಇದಾದ ನಂತರ ಈ ಯಂತ್ರದ ನಾಲ್ಕೂ ಬದಿಯಲ್ಲೂ ಕ್ರೀಮ್ ಎಂಬ ಬೀಜಾಕ್ಷರವನ್ನು ಬರೆಯಬೇಕು. ಕ್ರೀಮ್ ಎಂಬ ಬೀಜಾಕ್ಷರಗಳನ್ನು ಈ ನಾಲ್ಕು ಬದಿಯಲ್ಲೂ ಈ ರೀತಿ.
ಕ್ರೀಮ್. ತುಂಬ ಸರಳವಾಗಿರ್ತಕ್ಕಂತಹ ಯಂತ್ರ ರಚನೆ. ಯಾರು ಬೇಕಾದರೂ ಈ ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ಹೆಚ್ಚಾಗಿ ಜನ ತಂತ್ರವಿಧಾನಗಳು, ಈ ಆಕರ್ಷಣಾ ತಂತ್ರಗಳಿರ್ಬಹುದು ಅಥವಾ ವಶೀಕರಣ ವಿಧಾನಗಳು, ಇವೆಲ್ಲವೂ ಸಹ ದುರುದ್ದೇಶಕ್ಕೆ ಬಳಸ್ಕೊಳ್ತಾ ಇರ್ತಾರೆ. ಅಂಥವ್ರು ಯಾರೂ ಸಹ ಇದರಿಂದ ಲಾಭ ಪಡೀಲಿಕ್ಕೆ ಸಾಧ್ಯ ಇರಲ್ಲ. ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಕ್ಕಂತಹ ಕಾರಣ, ಯಾವ ಕಾರಣಕ್ಕಾಗಿ ನೀವು ಇದನ್ನು ಉಪಾಯ ಪ್ರಯತ್ನ ಮಾಡ್ತಾ ಇದ್ದೀರಾ? ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಪತಿ ಅಥವಾ ಪತ್ನಿ ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲದಿದ್ದಾಗ, ಪ್ರೀತಿಸಿದಂತಹ ಪ್ರೇಮಿಗಳು ಒಬ್ಬರಿಂದ ಒಬ್ಬರು ದೂರವಾಗುವಂತಹ ಸಂದರ್ಭಗಳಲ್ಲಿ ಮತ್ತೆ ಮರಳಿ ಆ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ಳೋದಕ್ಕೆ ಈ ಉಪಾಯವನ್ನು ಪ್ರಯತ್ನ ಮಾಡಬೇಕು. ದುರುದ್ದೇಶಕ್ಕಾಗಿ ಈ ರೀತಿಯ ತಂತ್ರಗಳನ್ನ ಉಪಯೋಗ ಮಾಡಿಕೊಳ್ಬಾರ್ದು. ಇದಾದ ನಂತರ ಈ ಉಪಾಯವನ್ನು ನೀವು ಪ್ರಯತ್ನ ಮಾಡ್ತಾ ಇದ್ದೀರಲ್ವಾ, ಈ ಮೇಲಿನ ಸ್ಥಳದಲ್ಲಿ ನಿಮ್ಮ ಒಂದು ಹೆಸರನ್ನು ಬರೀರಿ. ನಂತರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆ ಬರೆದು ಇದರ ಕೆಳಭಾಗದಲ್ಲಿ ನೀವು ಯಾರಿಗಾಗಿ ಈ ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಾ ಅವರ ಹೆಸರನ್ನು ಬರೀರಿ. ನೋಡಿ, ತುಂಬ ಸರಳವಾಗಿದೆ. ಮೊದಲಿಗೆ ನಿಮ್ಮ ಹೆಸರು ಮೇಲ್ಭಾಗದಲ್ಲಿ, ಮಧ್ಯದಲ್ಲಿ ಒಂದು ಪ್ಲಸ್ ಚಿಹ್ನೆ ಬರೆದು ನಂತರ ಆ ವ್ಯಕ್ತಿ ಹೆಸರನ್ನ ಬರೀಬೇಕು. ನಿಮ್ಮ ಪತಿ, ಪತ್ನಿ, ಸ್ನೇಹಿತ, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಅಣ್ಣ, ತಂಗಿ, ಸೋದರ ಸೋದರಿ ಯಾರೇ ಇರ್ಬೋದು, ಅವರ ಹೆಸರನ್ನು ಆ ಕೆಳಬದಿಯಲ್ಲಿ ಬರೀಬೇಕು. ಯಂತ್ರ ರಚನೆ ಸಮಾಪ್ತಿಯಾಯಿತು. ಈಗ ನಾನು ನಿಮಗೆ ಆಗಲೇ ಹೇಳಿದೆ, ನಾನು ಇಲ್ಲಿ ಬಿಳಿ ಹಾಳೆ ಮೇಲೆ ಯಂತ್ರ ರಚನೆ ಮಾಡ್ತಾ ಇದ್ದೇನೆ, ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕಾಗಿ. ಈ ರೀತಿ ಒಂದು ಯಂತ್ರ ರಚನೆಯನ್ನು ತಾವು ನೋಡಿ, ತಾಮ್ರದ ಹಾಳೆ, ಈ ತಾಮ್ರದ ಹಾಳೆ ಮೇಲೆ ನೀವು ಈಗ ನಾನು ನಿಮಗೆ ಬಿಳಿ ಹಾಳೆಯಲ್ಲಿ ತೋರಿಸಿದಂತಹ ಒಂದು ಯಂತ್ರ ರಚನೆಯನ್ನು ಮಾಡಿಕೊಳ್ಬೇಕಾಗಿರ್ತದೆ. ಈ ತಾಮ್ರದ ಹಾಳೆಗಳು ಇವೆಲ್ಲವೂ ನಿಮಗೆ ಗ್ರಂಥಿಗೆ ಅಂಗಡಿಗಳು, ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ ದೊರೆಯುತ್ತೆ. ಈಗ ನಾನು ತೋರಿಸಿದಂತಹ ಯಂತ್ರ ನೀವು ತಾಮ್ರದ ಹಾಳೆಯಲ್ಲಿ ರಚನೆ ಮಾಡಿರಬೇಕು. ನಮಗಿಲ್ಲಿ ಬಿಳಿ ಹಾಳೆ ಅಗತ್ಯ ಇಲ್ಲ, ನಿಮಗೆ ತೋರಿಸಬೇಕೆಂಬ ಉದ್ದೇಶದಿಂದ ನಾನಿಲ್ಲಿ ಬಿಳಿ ಹಾಳೆಯನ್ನು ಉಪಯೋಗ ಮಾಡಿದ್ದೇನೆ. ಈಗ ನಾವೇನು ಮಾಡಿದ್ವಿ, ಈ ಯಂತ್ರವನ್ನು ನಾವು ತಾಮ್ರದ ಹಾಳೆ ಮೇಲೆ ರಚನೆ ಮಾಡಿದ್ದೇವೆ. ಈ ರೀತಿ ಒಂದು ಮಣ್ಣಿನ ಮಡಿಕೆ ತೆಗೆದುಕೊಳ್ಳಿ, ಅಂದರೆ ಮಣ್ಣಿನ ಪಾತ್ರೆ ಚಿಕ್ಕದಾಗಿದ್ದರೆ ಸಾಕು. ಇದು ಸಹ ನಿಮಗೆ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ ದೊರೆಯುತ್ತೆ. ಇದಾದ ಮೇಲೆ ಏನು ಮಾಡಬೇಕು, ಈ ಮಣ್ಣಿನ ಪಾತ್ರೆನ ಶಾಪಿಂದ ತೆಗೆದುಕೊಂಡು ಬಂದಾಗ ಶುಭ್ರವಾಗಿ ನೀರಿಂದ ತೊಳೆದು ವಸ್ತ್ರದಿಂದ ಒರೆಸಿ ನೀಟಾಗಿಟ್ಕೊಂಡು ನಂತರ ಈ ಮಣ್ಣಿನ ಪಾತ್ರೆಗೆ ನಾವು ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪನ್ನು ಬೆರೆಸ್ಕೊಳ್ಬೇಕು. ಮಣ್ಣಿನ ಪಾತ್ರೆಯಲ್ಲಿ ಒಂದು ಅರ್ಧದ ಮಟ್ಟಿಗೆ ಸಾಕು. ಅಂದರೆ ಒಂದೇ ಕೈ ಹಿಡಿಗೆ, ಈ ಚಿಕ್ಕದಾಗಿರ್ತಕ್ಕಂತಹ ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ನಮಗೆ ಒಂದು ಕೈ ಹಿಡಿ ಕಲ್ಲುಪ್ಪು ಸಾಕಾಗತ್ತೆ. ನೋಡಿ ಈ ರೀತಿ ಭಾಳ ಸರಳವಾಗಿದೆ, ಎಲ್ಲ ಮನೆಯಲ್ಲಿ ಸಿಗುವಂಥ ವಸ್ತುಗಳೇ. ಈ ತಾಮ್ರದ ಹಾಳೆನೂ ಈ ಮಣ್ಣಿನ ಪಾತ್ರೆ ಒಂದು ಹೊರಗಡೆ ತೆಗೆದುಕೊಂಡು ಬಂದರೆ ಸಾಕು. ಭಾಳ ಸರಳವಾಗಿರ್ತಕ್ಕಂತಹ ಉಪಾಯ. ಈಗ ನಾವೇನು ಮಾಡಬೇಕು, ಮಣ್ಣಿನ ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ತುಂಬಿದ್ದೇವೆ, ನಾವು ಯಂತ್ರವನ್ನು ರಚನೆ ಮಾಡಿದ್ದೇವೆ. ಈ ಯಂತ್ರ ಇಡೋದಕ್ಕೂ, ಈ ಪಾತ್ರೆಯಲ್ಲಿ ಯಂತ್ರ ಇಡುವುದಕ್ಕೂ ಮೊದಲು ನೋಡಿ, ಅರಿಶಿನ ಕೊಂಬು ನಿಮ್ಮೆಲ್ಲ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತು. ಎರಡು ತೆಗೆದುಕೊಳ್ಳಿ, ಎರಡು ಅರಿಶಿನ ಕೊಂಬು ತೆಗೆದುಕೊಳ್ಳಿ. ಈ ರೀತಿ ಎರಡು ತಗೋಬೇಕು. ಎರಡನ್ನು ನಾವು ಈ ಮಣ್ಣಿನ ಪಾತ್ರೆಯಲ್ಲಿ ಇಡುವ ಈ ರೀತಿ. ಇದಾದ ನಂತರ ಏನು ಮಾಡಬೇಕು, ನಾವೀಗ ರಚನೆ ಮಾಡಿರ್ತಕ್ಕಂತಹ ಈ ಯಂತ್ರವನ್ನು ಈ ರೀತಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಯಂತ್ರವನ್ನು ಸಹ ನಾವೀಗ ಈ ಮಣ್ಣಿನ ಪಾತ್ರೆಯ ಮೇಲ್ಭಾಗದಲ್ಲಿ ಇರಿಸಬೇಕು ಈ ರೀತಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ನಾನು ಆಗಲೇ ಹೇಳಿದ್ದೇನೆ, ನೀವು ಮಾಡ್ತಕ್ಕಂತಹ ಉಪಾಯ ಏನಿದೆ ಇವೆಲ್ಲವೂ ನಿಮ್ಮ ಉದ್ದೇಶ ಸರಿ ಇರಬೇಕು. ಯಾರಿಗೋ ನೋವುಂಟು ಮಾಡೋದಕ್ಕಾಗಲಿ, ಯಾರಿಗಾದರೂ ತೊಂದರೆ ಕೊಡಲಿಕ್ಕಾಗಲಿ ಈ ರೀತಿ ಉಪಾಯಗಳನ್ನ ತಾವು ಬಳಸ್ಕೋಬಾರ್ದು. ಈಗ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಬೇಕು. ವಸ್ತ್ರದಿಂದ ನಮ್ಮ ಒಂದು ಮಣ್ಣಿನ ಪಾತ್ರೆಯಲ್ಲಿ ಏನು ವಸ್ತುಗಳನ್ನ ಇಟ್ಟಿದ್ದೇವೆ ಅವ್ಯಾವು ಹೊರಗಡೆ ಬರದೆ, ಅಂದರೆ ಹೊರಚಲ್ಲದಂತಹ ರೀತಿಯಲ್ಲಿ ನೋಡಿ, ವಸ್ತ್ರ ಹಳದಿ ಬಣ್ಣದಾಗಿರಬೇಕು. ತೆಗೆದುಕೊಂಡು ಏನು ಮಾಡಬೇಕು, ಈ ಪಾತ್ರೆಯ ಬಾಯಿಯನ್ನು ಸಂಪೂರ್ಣವಾಗಿ ಈ ರೀತಿ ಮುಚ್ಚಿಬಿಡೋಣ. ನಾನು ತೋರಿಸ್ತಾ ಇದ್ದೇನೆ, ನೀವು ಇನ್ನೂ ನೀಟಾಗಿ ಮಾಡಿಕೊಳ್ಬಹುದು. ಇದರಲ್ಲಿರ್ತಕ್ಕಂತಹ ಯಾವುದೇ ವಸ್ತುಗಳು ಹೊರಚೆಲ್ಲಬಾರದು. ಹಾಗಾಗಿ ನಾವು ಇಲ್ಲಿ ದಾರದ ಸಹಾಯದಿಂದ ಈಗ ಪೂರ್ತಿಯಾಗಿ ನಾವು ಅದರ ಬಾಯಿಯನ್ನು ಮುಚ್ಚೋಣ. ನಿಮಗೆ ಇದೇ ಸೈಜಲ್ಲಿರ್ತಕ್ಕಂತಹ ಪಾತ್ರೆ ಸಿಗಿಲ್ಲ ಅಂದರೆ ಇನ್ನು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ, ಗಾತ್ರ ದೊಡ್ಡದಾಗಿರ್ತಕ್ಕಂಥದ್ದು ಪಾತ್ರೆಯನ್ನು ತೆಗೆದುಕೊಳ್ಬಹುದು. ಆಗ ನೀವೇನು ಮಾಡಬಹುದು, ಕಲ್ಲುಪ್ಪನ್ನು ಎರಡು ಕೈ ಹಿಡಿಯಷ್ಟು ಬಳಸಬಹುದು. ಈ ರೀತಿ ಗಂಟು ಹಾಕ್ಕೊಂಬಿಡಿ. ನೋಡಿ, ನಾವೇನು ಮಾಡಿದ್ದೇವೆ, ಮಣ್ಣಿನ ಪಾತ್ರೆಗೆ ನಾವು ಕ್ಲೀನಾಗಿ ಈ ರೀತಿ ವಸ್ತ್ರದಿಂದ ಮುಚ್ಚಿದ್ದೇವೆ. ಇದಾದ ಮೇಲೆ ಈ ಮಣ್ಣಿನ ಪಾತ್ರೆ ಮೇಲೆ ಸ್ವಲ್ಪ ಮಟ್ಟಿಗೆ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಇಡುವ. ಇದಾದ ಮೇಲೆ ಈಗ ನಾವು ಈಗ ಮಾಡಿರ್ತಕ್ಕಂತಹ ಈ ಉಪಾಯ ಏನಿದೆ ಇದಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪ ಮಾಡಬೇಕಾಗ್ತದೆ. ನೀವೇನು ಮಾಡಬೇಕು, ಸಂಜೆ 6:30 ನಂತರ ಈ ಉಪಾಯ ಮಾಡಿದ್ದೀರಲ್ವೇ, ಮಣ್ಣಿನ ಪಾತ್ರೆಯನ್ನು ಈ ರೀತಿ ಬಲಗೈಲಿ ಇಟ್ಕೊಳ್ಳಿ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಕುಳಿತುಕೊಂಡು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಓದಬೇಕಾಗಿರ್ತದೆ. ಅಂದರೆ ಮಂತ್ರವನ್ನು ಜಪಿಸಬೇಕು. ಓಂ ಅರೆ ಅರುಗು ಮೋಹಾಯ ಮೋಹಾಯ ದೇವದತ್ತ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಅರೆ ಅರುಗು ಮೋಹಾಯ ಮೋಹಾಯ ದೇವದತ್ತ ಮಮ ವಶ್ಯಂ ಕುರು ಕುರು ಸ್ವಾಹ. ಈ ರೀತಿ ಮಂತ್ರವನ್ನು ತಾವು 108 ಬಾರಿ ಜಪಿಸಬೇಕಾಗಿರ್ತದೆ. ಮಂತ್ರ ಜಪ ಮಾಡುವಾಗ ಅನೇಕರು ಕೇಳ್ತಾರೆ, ಮನೆಯಲ್ಲಿ ಒಂಟಿಯಾಗಿರಬೇಕಾ ಅಥವಾ ಯಾರಾದರೂ ನೋಡಬಹುದಾ ಅಥವಾ ಯಾರಾದರೂ ಕೇಳಿಸ್ಕೊಳ್ಬಹುದಾ ಅಂಥೇಳಿ. ಸಾಧ್ಯವಾದಷ್ಟು ಈ ಉಪಾಯವನ್ನು ಮಾಡುವಾಗ ನೀವು ಒಬ್ಬರೇ ಇರಬೇಕು ಅಂಥ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಿ. ಅಂದರೆ ಸಂಜೆ 6:30 ನಂತರವೇ ಮಾಡಬೇಕು. ಮಂಗಳವಾರ ಮತ್ತು ಶುಕ್ರವಾರದಿಂದ ಕೂಡಿರಬೇಕು. ಈ ದಿನಗಳಂದೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ನಾನಾಗಲೇ ಹೇಳಿದ್ದೇನೆ, ಉದ್ದೇಶ, ನೀವು ಮಾಡ್ತಕ್ಕಂಥ ಉದ್ದೇಶ ಒಳ್ಳೆಯ ರೀತಿಯಲ್ಲಿದ್ದು ಅದು ಸದುದ್ದೇಶದಿಂದ ಕೂಡಿದರೆ ಖಂಡಿತವಾಗಲೂ ನೀವು ಇದರಲ್ಲಿ ಲಾಭ ಪಡಿತೀರಿ. ಈಗ ಮಂತ್ರವನ್ನು ಬರೆದು ತೋರಿಸಿ ಗುರುಗಳೇ ಅಂತ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ. ಸೊ ನಿಮ್ಗೆ ಅರ್ಥವಾಗದೆ ಇದ್ದಲ್ಲಿ ಈಗ ನಾನು ಮಂತ್ರವನ್ನು ಸಹ ಬರೆದೇ ತೋರಿಸ್ತೇನೆ. ನಾನಿಲ್ಲಿ ಬಿಳಿ ಹಾಳೆ ಇದೆಯಾ, ಇದ್ರ ಮೇಲೇ ಮಂತ್ರವನ್ನು ಬರೆದು ತೋರಿಸ್ತೇನೆ. ಈ ರೀತಿ ಇರುತ್ತೆ, ನಿಮ್ಗೆ ಅರ್ಥವಾಗಲಿ ಅಂತ. ಓಂ ಅರೆ ಅರುಗು ಮೋಹಾಯ ಮೋಹಾಯ ದೇವದತ್ತ ಮಮ ವಶ್ಯಂ ಕುರು ಕುರು ಸ್ವಾಹ. ಈಗ ನಾನು ನಿಮಗೆ ಮಂತ್ರವನ್ನು ಡಿಸ್ಪ್ಲೇಯಲ್ಲಿ ನೀಟಾಗಿ ತೋರಿಸ್ತೇನೆ. ಓಂ ಅರೆ ಅರುಗು ಮೋಹಾಯ ಮೋಹಾಯ ದೇವದತ್ತ ಮಮ ವಶ್ಯಂ ಕುರು ಕುರು ಸ್ವಾಹ. ತಾವು ಈ ಮಂತ್ರವನ್ನು ಓದಬೇಕಾದ್ರೆ ಇಲ್ಲಿರ್ತಕ್ಕಂತಹ ದೇವದತ್ತ ಎಂಬ ಪದವನ್ನು ತೆಗೆದು ನೀವು ಈ ಯಂತ್ರದಲ್ಲಿ ಯಾವ ವ್ಯಕ್ತಿಗಾದರೆ ಈ ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರೋ ಆ ವ್ಯಕ್ತಿ ಹೆಸರನ್ನು ಈ ದೇವದತ್ತ ಎಂಬ ಪದದ ಬದಲಿಗೆ ಆ ವ್ಯಕ್ತಿ ಹೆಸರನ್ನು ಸೇರಿಸಿ ನೀವು ಈ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಅರ್ಥವಾಗಿದೆ ಅಲ್ವಾ? ಓಂ ಅರೆ ಅರುಗು ಮೋಹಾಯ ಮೋಹಾಯ ದೇವದತ್ತ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಅರೆ ಅರುಗು ಮೋಹಾಯ ಮೋಹಾಯ ದೇವದತ್ತ ಮಮ ವಶ್ಯಂ ಕುರು ಕುರು ಸ್ವಾಹ. 108 ಬಾರಿ. ತುಂಬ ಸರಳವಾಗಿರ್ತಕ್ಕಂತಹ ಮಂತ್ರ. ಈಗ ಸಂಪೂರ್ಣವಾಗಿ 108 ಬಾರಿ ಮಂತ್ರ ಜಪ ಮಾಡಿದ್ದು ಕಂಪ್ಲೀಟ್ ಆದಮೇಲೆ ಈ ಮಣ್ಣಿನ ಪಾತ್ರೆಯನ್ನು ಬಲಗೈಯಲ್ಲಿ ಇಟ್ಕೊಂಡು ಮಂತ್ರ ಜಪಿಸಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ. ನಂತರ ಏನು ಮಾಡಬೇಕು ಅಂತಂದರೆ, ಈ ಪಾತ್ರೆಯನ್ನು ತಾವು ಈ ತಂತ್ರ ಮಾಡಿದಂತಹ ದಿನ ನೀವಿರ್ತಕ್ಕಂತಹ ಸ್ಥಳ ಅಥವಾ ನೀವಿರ್ತಕ್ಕಂತಹ ಕೊಠಡಿ ನಿಮ್ಮ ಮನೆಯಲ್ಲಿ ಯಾವ ಸ್ಥಳದಲ್ಲಿ ಬೇಕಾದರೂ ನಿಮ್ಮ ಬಳಿ ಇಟ್ಕೊಳ್ಳಿ.
ಒಂದು ದಿನದ ಮಟ್ಟಿಗೆ. ಮಂಗಳವಾರ ಮಾಡಿದರೆ ಮಂಗಳವಾರ ರಾತ್ರಿ, ಶುಕ್ರವಾರ ಪ್ರಯತ್ನ ಮಾಡಿದರೆ ಶುಕ್ರವಾರ ರಾತ್ರಿ ಈ ಒಂದು ಮಣ್ಣಿನ ಪಾತ್ರೆ ನಿಮ್ಮೊಂದಿಗೆ ಇರಬೇಕು. ನೀವು ಮಲಗುವಂತಹ ಕೊಠಡಿ ಇರಬಹುದು ಅಥವಾ ನೀವು ಇರ್ತಕ್ಕಂತಹ ಮನೆ ಇರಬಹುದು, ಆದರೆ ಈ ಒಂದು ವಸ್ತು ಏನಿದೆ ಇದನ್ನು ಯಾರೂ ಗಮನಿಸಬಾರ್ದು. ಅಂತಹ ಸ್ಥಳದಲ್ಲಿ ನಿಮ್ಮ ಮನೇಲಿ ಇಟ್ಕೊಳ್ಬೇಕು. ಈ ಮಣ್ಣಿನ ಪಾತ್ರೆ ಯಾರ ಕಣ್ಣಿಗೂ ಕಾಣಿಸದ ರೀತಿಯಲ್ಲಿ ಇಟ್ಟಿರಬೇಕು. ಇದು ಬಹಳ ಎಚ್ಚರದಿಂದ ಇರಬೇಕು. ಇದಾದ ನಂತರ ನೆಕ್ಸ್ಟ್ ಡೇ ಅಂದರೆ ನಂತರದ ದಿನ ಈ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ, ಮನೆಯಿಂದ ಹೊರಗಡೆ ಬನ್ನಿ. ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ ಬೇವಿನ ಮರ, ಯಾವುದೇ ಒಂದು ಬೇವಿನ ಮರ, ದೇವಾಲಯಗಳಲ್ಲಿರಬಹುದು, ರಸ್ತೆ ಬದಿಯಲ್ಲಿರಬಹುದು, ಬೇವಿನ ಮರ ಎಲ್ಲಾದರೂ ಇರಲಿ, ಈ ಮಣ್ಣಿನ ಪಾತ್ರೆಯನ್ನು ಆ ಬೇವಿನ ಮರದ ಬುಡದಲ್ಲಿಟ್ಟು ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮಿಂದ ದೂರವಾಗಿರ್ತಕ್ಕಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರಬೇಕು ಎಂಬ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಆ ವ್ಯಕ್ತಿ ಯಾರೇ ಆಗಿರಬಹುದು, ನಿಮಗೆ ಪರಿಚಯಸ್ಥರಾಗಿರಬೇಕು, ನಿಮ್ಮ ಸ್ನೇಹಿತ. ನೋಡಿ, ಒಳ್ಳೆ ಸ್ನೇಹಿತ ಇರ್ತಾನೆ, ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ಆ ವ್ಯಕ್ತಿ ನಮ್ಮಿಂದ ದೂರ ಹೋಗ್ತಾ ಇರ್ತಾನೆ, ಅಥವಾ ಆಲ್ರೆಡಿ ದೂರ ಹೋಗಿರ್ತಾರೆ, ಅಥವಾ ನೀವು ವ್ಯವಹಾರ ಕೆಲಸ ಕಾರ್ಯಗಳು ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳಿರಬಹುದು, ಅಥವಾ ನಿಮ್ಮ ಮೇಲಾಧಿಕಾರಿ ಇರಬಹುದು. ಅವರೆಲ್ಲರೂ ನಿಮ್ಮ ಅನುಕೂಲಕ್ಕೆ ನಡೆದುಕೊಂಡು ಹೊಂದಾಣಿಕೆ ಅಂದರೆ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇರಲಿಕ್ಕೆ ದಂಪತಿಗಳು ಪ್ರಯತ್ನ ಮಾಡಬಹುದು. ಕುಟುಂಬದಲ್ಲಿ ಹಿರಿಯರು ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳು ನಮ್ಮೊಂದಿಗೆ ಚೆನ್ನಾಗಿರಬೇಕು, ಮಕ್ಕಳು ನಮಗೆ ಎದುರು ಮಾತಾಡ್ತಾರೆ, ಹಿರಿಯರು ಹೇಳಿದ ಮಾತನ್ನು ಕೇಳೋದಿಲ್ಲ. ಸೊ ಇಂಥ ಸಮಯದಲ್ಲೂ ನೀವು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ದಂಪತಿಗಳು ಮಾಡಬಹುದು. ಕುಟುಂಬ ಸದಸ್ಯರಲ್ಲಿ ಯಾರಾದರೂ ನಿಮ್ಮ ವಿರೋಧವಾಗಿದ್ದಾಗ ಆ ವ್ಯಕ್ತಿಯನ್ನು ನೀವು ಹೇಳಿದ ಹಾಗೆ ನಡೆದುಕೊಳ್ಳೋದಕ್ಕೆ ದಂಪತಿಗಳಲ್ಲಿ ಪತಿ ಪತ್ನಿಗೂ ಪ್ರಯತ್ನ ಮಾಡಬಹುದು, ಪತ್ನಿ ತನ್ನ ಪತಿಗೂ ಪ್ರಯತ್ನ ಮಾಡಬಹುದು. ದೂರವಾಗ್ತಾ ಇರ್ತಕ್ಕಂತಹ ಪ್ರೇಮಿಗಳಿರಬಹುದು. ನನ್ನಿಂದ ಅನೇಕ ದಿನಗಳಿದ್ದಂತಹ ಒಬ್ಬ ವ್ಯಕ್ತಿ ತುಂಬ ದಿನಗಳಿಂದ ನಿಮಗೆ ಪರಿಚಯವಿದ್ದು ಈಗ ಆ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನನ್ನಿಂದ ದೂರ ಹೋಗ್ಲಿಕ್ಕೆ ಬಯಸ್ತಾ ಇದ್ದಾರೆ. ಆ ವ್ಯಕ್ತಿ ಮರಳಿ ನನ್ನ ಜೀವನದಲ್ಲಿ ಬರಬೇಕು, ನಮ್ಮಿಬ್ಬರ ಆಲೋಚನೆಗಳು ಒಂದೇ ರೀತಿ ಇರಬೇಕು. ಈ ರೀತಿ ಇರ್ತಕ್ಕಂತಹ ಒಳ್ಳೆಯ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ಳೋದಕ್ಕೆ ಈ ಒಂದು ಉಪಾಯ ಸಂಪೂರ್ಣವಾಗಿ ನಿಮಗೆ ಲಾಭ ಮಾಡಿಕೊಡ್ತದೆ. ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು, ಯಾರಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ವ್ಯಕ್ತಿಗೆ ಹಾನಿ ಉಂಟು ಮಾಡೋದಕ್ಕಾಗಲಿ, ಬಲವಂತವಾಗಿ ತನ್ನ ಬೇರೊಬ್ಬ ವ್ಯಕ್ತಿಗಳನ್ನು ತನ್ನ ಕಡೆ ಆಕರ್ಷಿಸಿಕೊಳ್ಳೋದಕ್ಕಾಗಲಿ, ಯಾವುದೇ ದುರುದ್ದೇಶಕ್ಕಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಯಾವುದೇ ರೀತಿ ಲಾಭ ಇರೋದಿಲ್ಲ. ನಿಮ್ಮ ಕುಟುಂಬ ಸದಸ್ಯರಾಗಿರಬೇಕು, ನಿಮ್ಮ ದಂಪತಿಗಳಾಗಿರಬೇಕು, ಅಥವಾ ನಿಜವಾಗಿ ನೀವು ಪ್ರೀತಿಸಿದಂಥ ನಿಮ್ಮ ಪ್ರೇಮಿಯಾಗಿದ್ದರೂ ಸಹ, ನಿಮ್ಮ ಸ್ನೇಹಿತರಾಗಿದ್ದರೂ ಸಹ, ಇದರಿಂದ ನೀವು ಲಾಭ ಪಡೆಯೋದ್ರಲ್ಲಿ ಯಾವುದೇ ರೀತಿ ಸಂಶಯನೇ ಇಲ್ಲ.
ನಾನು ಇನ್ನಷ್ಟು ತಂತ್ರವಿಧಾನಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೇನೆ. ಯಾರಾದರೆ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂತಹ ಬೆಲ್ ಐಕಾನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳೋದ್ರಿಂದ ಮುಂದೆ ನಾನು ಮಾಡ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡದೆ ಹಾಗೆ ಹೋಗಬೇಡಿ, ಲೈಕ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ನೋಡಿ. ಈ ವಿಚಾರ ನೀವೊಬ್ಬರೇ ತಿಳಿದುಕೊಳ್ಬೇಡಿ. ಸಮಸ್ಯೆಯಲ್ಲಿ ನಿಮ್ಮ ಸ್ನೇಹಿತರಿರಬಹುದು, ನಿಮ್ಮ ಸಂಬಂಧಿಕರಿರಬಹುದು, ಈ ರೀತಿ ಸಮಸ್ಯೆಗಳಲ್ಲಿರ್ತಾರೆ, ಅವರಿಗೆ ಹೇಳಿ ಅಥವಾ ಈ ಒಂದು ವಿಡಿಯೋವನ್ನು ಅವರ ಜೊತೆಗೆ ಶೇರ್ ಮಾಡಿಕೊಳ್ಳಿ. 4-5 ಮಂದಿಗೆ ಇದರಿಂದ ಲಾಭವಾಗಬಹುದು, ಅದು ನಿಮ್ಮ ಕೈಯಿಂದ. ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.